Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸೀತಾರಾಮ್ ಕಲ್ಯಾಣ ಪೂಜೆ ಮಾಡೋದಕ್ಕೆ ಅಂತ ಅಜಿತ್ ಭೂಮಿ ಟೆಂಪಲ್ಗೆ ಹೋಗ್ತಾರೆ. ಹೇಗಾದರೂ ಮಾಡಿ ಭೂಮಿ ಪ್ಲೇಸಲ್ಲಿ ಕೂತ್ಕೊಳ್ಬೇಕು ಅಂತ ಅಂಜನಾ ಅಪೇಕ್ಷೆಗೆ ಹೇಳ್ತಾಳೆ. ಬಟ್ ಭೂಮಿ ಹೇಗೆ ಒಪ್ಕೊಂತಾಳೆ ಅಂತ ಅಪೇಕ್ಷೆ ಕೇಳ್ತಾಳೆ. ಭೂಮಿಗೆ ಫಸ್ಟು ಎಳ್ನೀರು ಕೊಡೋಣ ಅಂತ ಹೇಳಿ ಕಂಪ್ಲೀಟ್ ಪ್ಲ್ಯಾನ್ ಹೇಳ್ತಾಳೆ ಅಂಜನಾ. ಸೇಮ್ ಟು ಸೇಮ್ ಭೂಮಿ ಥರನೇ ರೆಡಿಯಾಗಿ ಬರ್ತಾಳೆ ಅಂಜನಾ. ಇದನ್ನ ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಮಾರ್ನಿಂಗಿಂದ ಉಪವಾಸ ಇದೆಯಾ, ಸೊ ಈ ಎಳ್ನೀರು ಕುಡೀಲಿ ಅಂತ ಸಂಗೀತ ಕೊಟ್ಟು ಕಲಿಸಿದ್ದಾರೆ ಅಂತ ಅಂಜು ಭೂಮಿಗೆ ಕೊಡ್ತಾಳೆ. ಎಳ್ನೀರು ಕುಡಿದು ಅಲ್ಲೇ ಕೂತ್ಕೊಂತಾಳೆ ಭೂಮಿ. ಅಂಜನಾ ಭೂಮಿ ಗೆಟಪಲ್ಲಿ ಅಜಿತ್ ಪಕ್ಕ ಬಂದು ಕೂತ್ಕೊಂತಾಳೆ. ಪೂಜೆ ಆಗಿದೆ, ತಾಳಿ ಕಟ್ಟಿ ಅಂತ ಪೂಜಾರಿ ಹೇಳ್ತಾರೆ. ಇನ್ನೇನು ತಾಳಿ ಕಟ್ಟಬೇಕು, ಅಷ್ಟರಲ್ಲಿ ಇವಳು ಭೂಮಿ ಅಲ್ಲ ಬೇರೆ ಯಾರೋ ಬಂದು ಕೂತಿದ್ದಾರೆ ಅಂತ ಅಜಿತ್ ಸಿಟ್ಟು ಮಾಡ್ಕೊಂಡು ಕೇಳ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ. ಅಂಜನಾಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ಎಲ್ರಿಗೂ ಟೆನ್ಷನ್ ಕೊಡಬೇಡ, ಫಸ್ಟು ತಾಳಿ ಕಟ್ಟು, ಆಮೇಲೆ ನೋಡಿದರೆ ಆಗುತ್ತೆ ಅಂತ ಸಂಗೀತ ಫೋರ್ಸ್ ಮಾಡ್ತಿರ್ತಾಳೆ. ಇವಳು ಭೂಮಿನೇ ಅಲ್ಲ ಅಂತ ಅಜಿತ್ ಆರ್ಗ್ಯೂ ಮಾಡ್ತಿರ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.